ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೂ ಉಪಯುಕ್ತ ಆಗುವಂಥ ವ್ಯಾಕರಣದ ಪ್ರಶ್ನೆಗಳನ್ನು ಉದಾಹರಣೆಗಳೊಂದಿಗೆ ಬಿಡಿಸ್ತಾ ಹೋಗೋಣ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ ಏನೆಂದು ಕರೆಯುವರು ಅಂತ ಕೇಳಿದರೆ, ಆಯ್ಕೆ ಎ ಜೋಡು ನುಡಿ, ಆಯ್ಕೆ ಬಿ ದ್ವಿರುಕ್ತಿ, ಆಯ್ಕೆ ಸಿ ಅನುಕರಣವ್ಯಯ, ಆಯ್ಕೆ ಡಿ ಪ್ರತಿಧ್ವನಿ. ಸೊ ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಸಲ ಉಪಯೋಗ ಮಾಡೋದಕ್ಕೆ ನಾವು ದ್ವಿರುಕ್ತಿ ಅಂತ ಕರಿತೇವೆ. ಸೊ ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ವಿಶೇಷ ಅರ್ಥವನ್ನು ಅಂದರೆ ಅದಕ್ಕೆ ಅರ್ಥವಿದೆ. ಸೊ ಅರ್ಥವಿದ್ರೆ ಅದನ್ನು ನಾವು ದ್ವಿರುಕ್ತಿ ಅಂತ ಕರಿತೇವೆ. ಅರ್ಥವಿಲ್ಲದೆ ಇರೋದಕ್ಕೆ ನಾವು ಅದನ್ನ ಅನುಕರಣವ್ಯಯ ಅಂತ ಕರಿತೇವೆ. ಸೊ ಹಾಗಾದ್ರೆ ಈ ದ್ವಿರುಕ್ತಿಗಳು ಯಾವ್ಯಾವ ರೀತಿಯಾಗಿರ್ತವೆ ಅನ್ನೋದನ್ನ ಉದಾಹರಣೆಗಳೊಂದಿಗೆ ನೋಡ್ತಾ ಹೋಗೋಣ. ಮೊದಲಿಗೆ ಮೇಲೆ ಕೊಟ್ಟಿರುವಂತಹ ಕೆಲವೊಂದು ಉದಾಹರಣೆಗಳನ್ನ ಗಮನಿಸ್ತಾ ಹೋಗಿ. ಭಿಕ್ಷುಕರು ಮನೆ ಮನೆಗಳನ್ನ ತಿರುಗಿ ಭಿಕ್ಷೆ ಬೇಡಿದರು. ಮಗನೇ ಬೇಗ ಬೇಗ ಬಾ, ಮಕ್ಕಳು ಓಡಿ ಓಡಿ ದಣಿದರು. ಅಕಟಕಟ ಕಷ್ಟ ಕಷ್ಟ, ಈಗೀಗ ಅವನು ಚೆನ್ನಾಗಿ ಓದುತ್ತಿದ್ದಾನೆ, ದೊಡ್ಡ ದೊಡ್ಡ ಮಕ್ಕಳು ಬಂದರು. ಸೊ ಇಲ್ಲಿ ಕೊಟ್ಟಿರುವಂಥ ಎಕ್ಸಾಂಪಲ್ಸಲ್ಲಿ ಮನೆ ಮನೆ, ಬೇಗ ಬೇಗ, ಓಡಿ ಓಡಿ, ಅಕಟಕಟ, ಕಷ್ಟ ಕಷ್ಟ, ಈಗೀಗ, ದೊಡ್ಡ ದೊಡ್ಡ ಶಬ್ದಗಳೆಲ್ಲ ಎರಡೆರಡು ಸಲ ಪ್ರಯೋಗ ಆಗಿದೆ. ಆದರೆ ಇಲ್ಲಿ ಅಕ್ಕಟಕಟ ಅನ್ನೋ ಒಂದು ಪದವನ್ನು ಬಿಟ್ಟರೆ ಉಳಿದಿರುವಂಥ ಎಲ್ಲ ಪದಗಳಿಗೂ ಸಹ ಅರ್ಥವಿದೆ. ಸೊ ಈ ರೀತಿಯಾಗಿ ಅರ್ಥ ಇರುವಂಥ ಪದಗಳನ್ನು ನಾವೇನಂತ ಕರಿತೇವೆ? ದ್ವಿರುಕ್ತಿಗಳು ಅಂತ ಕರಿತೇವೆ. ಸೊ ಅಕಟಕಟ ಅಂತಂದ್ರೆ ಅದು ಜೋಡುನುಡಿಗೆ ಉದಾಹರಣೆ ಆಗುತ್ತೆ. ಸೊ ಅದರಿಂದ ಆಯ್ಕೆ ಎರಡು ದ್ವಿರುಕ್ತಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಂದ ಪದ್ಯದಲ್ಲಿ ಮೊದಲಾರ್ಧದಲ್ಲಿ ಬರುವ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಆಯ್ಕೆ ಎ ಹನ್ನೆರಡು, ಆಯ್ಕೆ ಬಿ ಮೂವತ್ತೆರಡು, ಆಯ್ಕೆ ಸಿ ಮೂವತ್ತು, ಆಯ್ಕೆ ಡಿ ಮೂವತ್ತೈದು. ಸೊ ನಮಗೆಲ್ಲರಿಗೂ ಗೊತ್ತೇ ಇದೆ ಕಂದ ಪದ್ಯದಲ್ಲಿ ಒಟ್ಟು ಬರುವಂಥ ಮಾತ್ರೆಗಳೆಷ್ಟು? ಅರವತ್ತ ನಾಲ್ಕು. ಆದರೆ ಅವ್ರ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ, ಕಂದ ಪದ್ಯದಲ್ಲಿ ಮೊದಲಾರ್ಧದಲ್ಲಿ ಬರುವಂಥ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತಂದಾಗ ಅರವತ್ನಾಲ್ಕಲ್ಲಿ ಎರಡು ಭಾಗ ಮಾಡಿದ್ರೆ ಮೂವತ್ತೆರಡು ಇದಕ್ಕೆ ಸರಿಯಾದ ಉತ್ತರ. ಸೊ ಇದನ್ನ ನಾವು ಒಂದು ಎಕ್ಸಾಂಪಲ್ ಒಂದಿಗೆ ನೋಡ್ತಾ ಹೋಗೋಣ. ಇಲ್ಲಿ ನೀರೇ ಎನ್ನುವಂಥ ಒಂದು ಕಂದ ಪದ್ಯವನ್ನು ನೀಡಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ನೀವು ಲೆಕ್ಕ ಹಾಕೋಬಹುದು, ಕಂದ ಪದ್ಯದಲ್ಲಿ ಯಾವಾಗಲೂ ನಾಲ್ಕು ಸಾಲುಗಳಿಗೆ ನಾವು ಲಘುಗುರು ಆಗ್ತಾ ಹೋದಾಗ ನಮಗೆ ಅದರಲ್ಲಿ ಒಟ್ಟು ಅರವತ್ನಾಲ್ಕು ಮಾತ್ರೆಗಳು ಬರ್ತವೆ. ಸೊ ಅಲ್ಲಿ ಕೇಳಿರೋದೇನು, ಅರ್ಧ ಮಾತ್ರ ಅಂತ ಕೇಳಿದ್ರೆ ಎರಡು ಸಾಲುಗಳಿಗೆ. ಸೊ ನೀವಿಲ್ಲಿ ಲೆಕ್ಕ ಹಾಕೋಬಹುದು, ಎರಡು ಸಾಲುಗಳಿಗೆ ನಾಲ್ಕು, ಎಂಟು, ಹನ್ನೆರಡು, ಹದಿನಾರು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತೆರಡು. ಸೊ ಒಟ್ಟು ಮೂವತ್ತೆರಡು ಮಾತ್ರೆಗಳು ಬರ್ತವೆ. ಆದ್ರಿಂದ ಆಯ್ಕೆ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಪಟಾಕಿಯನ್ನು ಈ ಪದವು ಈ ಕೆಳಗಿನ ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದರೆ, ಆಯ್ಕೆ ಎ ಲೋಪಸಂಧಿ, ಆಯ್ಕೆ ಬಿ ಆದೇಶ ಸಂಧಿ, ಆಯ್ಕೆ ಸಿ ಗುಣಸಂಧಿ, ಆಯ್ಕೆ ಡಿ ಆಗಮ ಸಂಧಿ. ಸೊ ನಾವು ಯಾವುದೇ ಒಂದು ಪದದ ಸಂಧಿಯನ್ನು ಕಂಡುಹಿಡಿಯಬೇಕಂದ್ರೆ ಮೊದಲಿಗೆ ನಾವು ಆ ಪದವನ್ನು ಬಿಡಿಸಿ ಬರ್ಕೋಬೇಕು. ಸೊ ನಾವು ಪಟಾಕಿಯನ್ನು ಯಾವ ರೀತಿಯಾಗಿ ಬಿಡಿಸಿ ಬರ್ಕೋಬೋದು, ಪಟಾಕಿ ಪ್ಲಸ್ ಅನ್ನು ಅಂತ ಬಿಡಿಸ್ಕೊಂಡು ಬರ್ಕೋಬಹುದು. ಸೊ ಈ ರೀತಿಯಾಗಿ ಬಿಡಿಸಿದಾಗ ಸೊ ಅನ್ನು ಎನ್ನುವಂಥ ಪದವು ಮುಂದೆ ಪದವು ಪೂರ್ಣವಾಗಿ ಬರೆದಾಗ ಏನಾಗ್ತಾ ಇದೆ, ಎನ್ನು ಅಂತ ಆಗ್ತಾ ಇದೆ. ಅಂದ್ರೆ ಆ ಬದಲಿಗೆ ಯಾವ ಆಗಮವಾಗ್ತಾ ಇದೆ. ಸೊ ಆದ್ರಿಂದ ಇದನ್ನ ಆಗಮ ಸಂಧಿ ಅಂತ ಕರೀತಾರೆ. ಸೊ ಅದರಲ್ಲೂ ಸಹ ಎರಡು ವಿಧಗಳಿದಾವೆ, ಯಕಾರಾಗಮ ಸಂಧಿ ಮತ್ತೆ ವಕಾರಾಗಮ ಸಂಧಿ ಅಂತ. ಸೊ ಹಾಗಾದ್ರೆ ಅವೆಲ್ಲ ಏನು ಅನ್ನೋದನ್ನ ಈಗ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಆಗಮ ಸಂಧಿ ಅಂತಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಸಂಧಿ ಕಾರ್ಯ ಮಾಡಿದಾಗ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರುವುದನ್ನ ಆಗಮ ಸಂಧಿ ಅಂತ ಎನ್ನುವರು. ಸೊ ಯಕಾರವು ಆಗಮವಾದ್ರೆ ಅದನ್ನ ಯಕಾರಾಗಮ ಸಂಧಿ, ವಕಾರವು ಆಗಮ ಆದ್ರೆ ಅದನ್ನ ವಕಾರಾಗಮ ಸಂಧಿ ಅಂತ ಕರಿತೇವೆ. ಸೊ ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲಿಗೆ ಸೇವೆಯಿಂದ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಏನಾಗ್ತಾ ಇದೆ? ಸೇವೆ ಪ್ಲಸ್ ಇಂದ. ಸೊ ಈ ಬದಲಿಗೆ ಅಲ್ಲಿ ಏನು ಬರ್ತಾ ಇದೆ? ಯಾ ಬರ್ತಾ ಇದೆ. ತದನಂತರ ಗುರುವನ್ನು, ಸೊ ಗುರುವನ್ನು ಬಿಡಿಸಿ ಬರೆದಾಗ ಗುರು ಪ್ಲಸ್ ಅನ್ನು ಅಂತ ಬರ್ತಾ ಇದೆ. ಸೊ ಇಲ್ಲಿ ಆ ಬದಲಿಗೆ ವಾ ಬರ್ತಿದೆ. ಸೊ ಒನ್ನು ಅಂತ ಬರ್ತಿದೆ. ಇದು ವಾ ಆಗಮವಾಗ್ತಿರೋದ್ರಿಂದ ಇದು ವಕಾರಾಗಮ ಸಂಧಿ. ತದನಂತರ ಈಗ ಯಕಾರಾಗಮ ಸಂಧಿಗೆ ಒಂದು ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ನೀವು ನಾಲ್ಕು ಮತ್ತೆ ಐದನೇ ಎಕ್ಸಾಂಪಲ್ಸ್ನ ಗಮನಿಸಬಹುದು. ಕೆರೆ ಪ್ಲಸ್ ಅಲ್ಲಿ ಅಂತ ಇದ್ದಾಗ ಅದೇನ್ ಬರ್ತಾ ಇದೆ? ಕೆರೆಯಲ್ಲಿ ಅಂತ ಬರ್ತಾ ಇದೆ. ಸೊ ಅಲ್ಲಿ ಆ ಬದಲಿಗೆ ಯಕಾರವು ಆಗಮವಾಗ್ತಾ ಇದೆ, ಆದ್ರಿಂದ ಇದು ಯಕಾರಾಗಮ ಸಂಧಿ. ಹಾಗೆಯೇ ಗಾಳಿಯನ್ನು ನೋಡ್ಕೋಬಹುದು. ಗಾಳಿ ಪ್ಲಸ್ ಅನ್ನು, ಆ ಬದಲಿಗೆ ಯಕಾರಾಗಮವು ಬರ್ತಾ ಇದೆ. ಸೊ ನಾವು ಕೊಟ್ಟಿರುವಂಥ ಎಕ್ಸಾಂಪಲ್ ಹಾಗೆ ಪಟಾಕಿಯನ್ನು, ಪಟಾಕಿ ಪ್ಲಸ್ ಅನ್ನು, ಆ ಬದಲಿಗೆ ಯಾಕಾರವು ಆಗಮವಾಗ್ತಾ ಇದೆ, ಆದ್ರಿಂದ ಇದು ಆಗಮ ಸಂಧಿ. ಆದ್ರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವ ವಿಭಕ್ತಿ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಪ್ರಥಮ ವಿಭಕ್ತಿ, ಆಯ್ಕೆ ಬಿ ತೃತೀಯ ವಿಭಕ್ತಿ, ಆಯ್ಕೆ ಸಿ ಚತುರ್ಥಿ ವಿಭಕ್ತಿ, ಆಯ್ಕೆ ಡಿ ಸಪ್ತಮಿ ವಿಭಕ್ತಿ.
ಸೊ ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ವಿಭಕ್ತಿ ಪ್ರತ್ಯಯಗಳು ಮತ್ತು ಅದಕ್ಕೆ ಬಳಸುವಂಥ ಕಾರಕಾರ್ಥಗಳ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯೊಂದಿಗೆ ಹೇಳಿದ್ದೆ. ಅದರ ವಿಡಿಯೋ ಡಿಸ್ಕ್ರಿಪ್ಷನ್ ನಾನು ಇಲ್ಲಿ ಕೆಳಗಡೆ ಕೊಡ್ತೇನೆ, ಬೇಕಾದ್ರೆ ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆ ಸೊ ಇದರಲ್ಲಿ ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವ ವಿಭಕ್ತಿ ಯಾವುದು ಅಂತಂದರೆ, ಸೊ ಮೊದಲಿಗೆ ನಾನು ನಿಮಗೆ ಎಕ್ಸಾಂಪಲ್ಸ್ನ ಕೊಟ್ಟು ಆಮೇಲೆ ಸಂಪ್ರದಾನ ಕಾರಕಾರ್ಥದಲ್ಲಿ ಯಾವ ವಿಭಕ್ತಿ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ನೀವು ಇದೊಂದು ಚಾರ್ಟ ನೆನ್ಪಿಟ್ಕೊಂಡ್ರೆ ಸಾಕು, ಸಂಪೂರ್ಣವಾಗಿ ಅವ್ರು ಯಾವ ರೀತಿಯಾಗಾದರೂ ಕೇಳಿ ಅದನ್ನ ನೀವು ಈಸಿಯಾಗಿ ಆನ್ಸರ್ನ ಮಾಡ್ಬೋದು ವಿಭಕ್ತಿ ಪ್ರತ್ಯಯಗಳ ಮೇಲೆ. ಸೊ ಈ ಟೆಟ್ಗಾಗಿ ಏನೇನು ನೆನ್ಪಿಟ್ಕೊಂಡ್ರೆ ಸಾಕು ಅನ್ನೋದಾದ್ರೆ ವಿಭಕ್ತಿಗಳು, ಕಾರಕಾರ್ಥಗಳು ಮತ್ತು ಅವುಗಳಿಗೆ ಬಳಸುವಂತಹ ಹೊಸಗನ್ನಡ ಪ್ರತ್ಯಯಗಳನ್ನ ನೆನ್ಪಿಟ್ಕೊಂಡ್ರೆ ಸಾಕು. ಸೊ ನಮಗೆಲ್ಲರಿಗೂ ಹೊಸಗನ್ನಡ ಪ್ರತ್ಯಯಗಳು ಗೊತ್ತೇ ಇರುತ್ತೆ. ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಆ, ಅಲ್ಲಿ ಅನ್ನುವುದು ಹೊಸಗನ್ನಡ ಪ್ರತ್ಯಯಗಳು ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಅದರೊಂದಿಗೆ ಕಾರಕಾರ್ಥಗಳನ್ನು ನೆನ್ಪಿಟ್ಕೋಬೇಕು. ಪ್ರಥಮಕ್ಕೆ ಕತ್ರಾರ್ಥ, ದ್ವಿತೀಯಗೆ ಕರ್ಮಾರ್ಥ, ತೃತೀಯಗೆ ಕರ್ಣಾರ್ಥ, ಚತುರ್ಥಿಗೆ ಸಂಪ್ರದಾನ, ಪಂಚಮಿಗೆ ಅಪದಾನ, ಷಷ್ಠಿಗೆ ಸಂಬಂಧ, ಸಪ್ತಮಿಗೆ ಅಧಿಕರಣ. ಸೊ ಅವರು ಯಾವ ರೀತಿಯಾಗಿ ಬೇಕಾದರೂ ಪ್ರಶ್ನೆಯನ್ನ ಕೇಳ್ಬೋದು. ಸೊ ಕಾರಕಾರ್ಥಗಳನ್ನ ಕೊಟ್ಟು ವಿಭಕ್ತಿ ಪ್ರತ್ಯಯಗಳನ್ನ ಕೇಳ್ಬೋದು. ಸೊ ವಿಭಕ್ತಿ ಪ್ರತ್ಯಯಗಳನ್ನ ಕೊಟ್ಟು ಕಾರಕಾರ್ಥಗಳನ್ನ ಕೇಳ್ಬೋದು. ಇಲ್ಲ ಒಂದು ಎಕ್ಸಾಂಪಲ್ನ ಕೊಟ್ಟು ಸೊ ಅದಕ್ಕೆ ಕಾರಕಾರ್ಥ ಯಾವುದು ಅಂತ ಕೇಳ್ಬೋದು. ಸೊ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರು ಕ್ವಶನ್ನ ಕೇಳ್ಬೋದು. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ? ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವಂತಹ ವಿಭಕ್ತಿ ಯಾವುದು ಅಂತ ಕೇಳಿದ್ದಾರೆ. ಸೊ ನೀವಿಲ್ಲಿ ಗಮನಿಸಬಹುದು, ಸಂಪ್ರದಾನ ಎನ್ನುವುದು ವಿಭಕ್ತಿ ಯಾವ ವಿಭಕ್ತಿಗೆ ಬರ್ತಾ ಇದೆ? ಚತುರ್ಥಿ ವಿಭಕ್ತಿಗೆ ಬರ್ತಾ ಇದೆ. ಆದ್ರಿಂದ ಆಯ್ಕೆ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆ, ಕೈ ಕೆಸರು ಮಾಡಿಕೋ ಎನ್ನುವಂಥ ನುಡಿಗಟ್ಟಿನ ಅರ್ಥವೇನು ಅಂತ ಕೇಳಿದರೆ, ಆಯ್ಕೆ ಎ ಕಷ್ಟಪಡು, ಆಯ್ಕೆ ಬಿ ಸುಖವಾಗಿರು, ಆಯ್ಕೆ ಸಿ ಕೆಟ್ಟದು ಮಾಡು, ಆಯ್ಕೆ ಡಿ ಕೈತೊಳೆ. ಸೊ ಇದಕ್ಕೆ ನಮಗೆ ಒಂದು ಜನಪ್ರಿಯವಾದಂಥ ಗಾದೆನೇ ಇದೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಅಂದರೆ ಕಷ್ಟಪಟ್ಟರೆ ನಮಗೆ ಸುಖವಾಗಿರಬಹುದು ಅಂತ. ಆದ್ದರಿಂದ ಕೈ ಕೆಸರು ಅಂತಂದರೆ ಕಷ್ಟಪಡು ಅಂತ ಅರ್ಥ. ಆದ್ದರಿಂದ ಆಯ್ಕೆ ಎ ಕಷ್ಟಪಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಹೊಟ್ಟೆಗೆ ಹಾಕಿಕೋ ಈ ನುಡಿಗಟ್ಟಿನ ಅರ್ಥ ಏನು ಅಂತ ಕೇಳಿದರೆ, ಆಯ್ಕೆ ಎ ತೃಪ್ತಿ ಪಡು, ಆಯ್ಕೆ ಬಿ ಹಾಳು ಮಾಡು, ಆಯ್ಕೆ ಸಿ ಜೀರ್ಣಿಸಿಕೋ, ಆಯ್ಕೆ ಡಿ ಕ್ಷಮಿಸು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಉತ್ತರವನ್ನು ತಿಳಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದು ಅಲ್ಲದೆ ನನ್ನ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕು ಅನ್ನೋದನ್ನ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸ್ನೇಹಿತರೆ, ಇನ್ನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.